ಮತ್ತೊಂದು ಲಿಕ್ವಿಡ್ ಫರ್ಟಿಲೈಸರ್ನೊಂದಿಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಸ್ತೆ ಎಲ್ಲರಿಗೂ, Nammis Hobbies YouTube ಚಾನಲ್ಗೆ ಸ್ವಾಗತ. ಈ ಲಿಕ್ವಿಡು ತುಂಬಾ ಒಳ್ಳೆಯದು, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೆ, ಗಿಡದ ಬೇರುಗಳಿಗೆ ಒಳ್ಳೆಯ ಪೋಷಕಾಂಶ ಕೊಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಲಿಕ್ವಿಡ್ ಫರ್ಟಿಲೈಸರು. ಇದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು 1 ರೂಪಾಯಿಯನ್ನು ಖರ್ಚು ಮಾಡಬೇಕಾಗಿಲ್ಲ, ನೀವು ನಿಮ್ಮ ಮನೆಯಲ್ಲೇ ಇರುವಂತಹ ಒಂದು ವಸ್ತುವಿನಿಂದ ಈ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡ್ಬೋದು. ತುಂಬಾ ಒಳ್ಳೆಯದು ಇದು. ಅದು ಯಾವುದು, ಏನು ಉಪಯೋಗ ಅದನ್ನು ಹಾಕೋದ್ರಿಂದ ಅನ್ನೋದು ಪೂರ್ತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವಿಡಿಯೋನ ನೋಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ, ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಈ ಲಿಕ್ವಿಡ್ ಹಾಕೋದ್ರಿಂದ ಏನು ಅಂದರೆ, ನಾನು ಹೇಳ್ದಾಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ. ಅಂದರೆ ಮಣ್ಣಲ್ಲಿ ಏನು ಸತ್ವ ಇಲ್ಲದೇ ಇದ್ದರೂ ಕೂಡ ಈ ಲಿಕ್ವಿಡ್ ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಬೇರುಗಳ ಗುಣಮಟ್ಟ ಅಂದರೆ ಬೇರುಗಳು ಸದೃಢವಾಗಿರುತ್ತೆ, ತುಂಬಾ ಬಲ ಕೊಡುತ್ತೆ ಬೇರಿಗೆ. ಹಾಗೆ ತುಂಬ ಕಾಯಿ ಅಥವಾ ನೀವು ತರಕಾರಿಗೆ ಏನಾದರೂ ಹಾಕೋದಾದರೆ ತುಂಬ ಕಾಯಿ ಕೊಡುತ್ತೆ. ಹಾಗಾದರೆ ಹೂವಿನ ಗಿಡಕ್ಕೂ ಹಾಕೋದ್ರಿಂದ ಏನು ಉಪಯೋಗ ಅಂತ ಕೇಳ್ಬೋದು. ಹೂವಿನ ಗಿಡಕ್ಕೆ ಹಾಕೋದ್ರಿಂದ ಸೊಂಪಾಗಿ ಹೂವು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಸಸ್ಯಗಳ ಬೇರುಗಳ ವಿಸ್ತರಣೆ ಮಾಡುತ್ತೆ, ಹೂವು ಮತ್ತು ಕಾಯಿಯನ್ನು ಹೆಚ್ಚಾಗಿ ಕೊಡುತ್ತೆ. ಅಂದರೆ ತರಕಾರಿ ಆದರೆ ಹೆಚ್ಚಿನ ಇಳುವರಿಯನ್ನು ನೀಡುತ್ತೆ ಈ ಫರ್ಟಿಲೈಸರು. ಎಲೆ ಕೂಡ ತುಂಬಾ ಹಸಿರಾಗಿ ಆರೋಗ್ಯವಂತವಾಗಿರುವಂತಹ ಎಲೆ ಇರುತ್ತೆ. ಹಾಗೆ ಮಣ್ಣು ಕೂಡ ತುಂಬಾ ಗುಣಮಟ್ಟದಲ್ಲಿರುತ್ತೆ ಈ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕೋದ್ರಿಂದ. ಹಾಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಬೇರುಗಳಲ್ಲಿ ಅಥವಾ ಮಣ್ಣಿನಲ್ಲಿ ಏನಾದರೂ ಸತ್ವಾಂಶ ಕಡಿಮೆ ಆಗಿದ್ದಿದ್ರೆ, ಏನಾದರೂ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಆ ಥರ ಏನಾದರೂ ಇದ್ದು ಗಿಡಗಳು ಹಾಳಾಗುವಂತಹ ಸ್ಥಿತಿಯಲ್ಲಿದ್ದರೆ ಅದನ್ನು ಉತ್ತಮಪಡಿಸುತ್ತೆ. ಅಂದರೆ ಸಸ್ಯಗಳಿಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸಬೇಕು. ಅದು ಈ ಫರ್ಟಿಲೈಸರಲ್ಲಿ ಸಸ್ಯಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಗುಣ ಇದರೊಳಗಿದೆ. ಅಷ್ಟೊಂದು ಒಂದು ಒಳ್ಳೆಯ ಟಾನಿಕ್ ಅಂತ ಕೂಡ ಈ ಫರ್ಟಿಲೈಸರಿಗೆ ಹೇಳಿದರೆ ತಪ್ಪಾಗಲ್ಲ. ಅಷ್ಟು ಒಂದು ಒಳ್ಳೆಯ ಫರ್ಟಿಲೈಸರ್ ಇದು. ಹಾಗೆ ನಾನು ಈ ಹಿಂದೆ ತುಂಬಾ ಒಳ್ಳೊಳ್ಳೆ ಲಿಕ್ವಿಡ್ ಫರ್ಟಿಲೈಸರ್ ವೀಡಿಯೋಗಳನ್ನೆಲ್ಲ ಹಾಕಿದ್ದೀನಿ. ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡಿ ನೀವೆಲ್ಲರೂ ಒಂದು ಸರ್ತಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ ಹೇಗೆ ಬಂದಿದೆ ಅಂತ. ಆದಷ್ಟು ಗಾರ್ಡನಿಂಗು ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಫರ್ಟಿಲೈಸರ್ನ ಹಾಕೋದ್ರಿಂದ ಇನ್ನೂ ಒಂದು ಉಪಯೋಗ ಏನು ಅಂದರೆ, ನಾವು ರಾಸಾಯನಿಕ ಗೊಬ್ಬರಗಳನ್ನು ತಂದು ಹಾಕೋ ಬದಲಿಗೆ ಆ ರಾಸಾಯನಿಕ ಗೊಬ್ಬರಗಳ ಬದಲಿಗೆ ನೈಸರ್ಗಿಕವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ, ಅಂದರೆ ನಾವು ಮನೆಯಲ್ಲಿ ಇದ್ದಿರುವಂತಹ ವಸ್ತುವೇ ಇದು, ಆ ವಸ್ತುವಿನಿಂದ ಮಾಡಿರೋದ್ರಿಂದ ಆದ್ದರಿಂದ ಇದು ಕಡಿಮೆ ವೆಚ್ಚ ಆಗುತ್ತೆ. ಕಡಿಮೆ ವೆಚ್ಚದಲ್ಲಿ ಬಳಸ್ಬೋದಾದಂತಹ ಒಂದು ಲಿಕ್ವಿಡ್ ಫರ್ಟಿಲೈಸರು, ಒಳ್ಳೆಯ ಲಿಕ್ವಿಡ್ ಫರ್ಟಿಲೈಸರು ಇದಾಗಿದೆ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಅದಕ್ಕೇ ಹೇಳಿದ್ದು. ಹಾಗೆ ಈ ಫರ್ಟಿಲೈಸರನ್ನು ಮಾಡಿ ಕೂಡ ಹಾಕಿ ನೀವು. ಹೂಗಳು ಕೂಡ ತುಂಬಾ ಅಂದವಾಗಿ, ತುಂಬ ನೋಡಲಿಕ್ಕೆ ಏನೂ ಹುಳಗಳು ಇಲ್ಲದೆ ಹಾಗೆ ಅಷ್ಟೊಂದು ಚೆನ್ನಾಗಿ ಬಿಡುತ್ತೆ ಹೂಗಳು ಕೂಡ ಈ ಫರ್ಟಿಲೈಸರ್ ಹಾಕೋದ್ರಿಂದ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇನ್ನೂ ಬೋರ್ ಆಗ್ತಾ ಇರ್ಬೋದು ನಿಮಗೆ. ಇದೇ ನೋಡಿ ನಾನು ರೆಡಿ ಮಾಡಬೇಕು ಅಂತಿರುವಂಥ ಫರ್ಟಿಲೈಸರ್. ಇದೇನು ಅಂದರೆ ಬೆಲ್ಲ. ನಾವು ಮನೆಯಲ್ಲಿ ಏನೇ ಒಂದು ಸ್ವೀಟ್ ಮಾಡಲಿಕ್ಕೆ ಅಥವಾ ಪ್ರತಿದಿನ ನಾವು ಅಡುಗೆಗೆ ಕೆಲವೊಂದು ಅಡುಗೆಗಾದರೂ ಬೆಲ್ಲನ ಯೂಸ್ ಮಾಡಲೇಬೇಕು. ಬೆಲ್ಲ ಇಲ್ಲದೆ ಇರುವಂಥವ್ರ ಮನೆ, ಯಾರ ಮನೆಯಲ್ಲೂ ಬೆಲ್ಲ ಇಲ್ಲ ಅಂತ ಇಲ್ಲ. ಸಕ್ಕರೆ ಬದಲಿಗೆ ಹೆಚ್ಚಾಗಿ ಎಲ್ಲರೂ ಬೆಲ್ಲನೇ ಯೂಸ್ ಮಾಡೋದು. ಆ ಬೆಲ್ಲ ಸ್ವಲ್ಪ ಏನಾದರೂ ಹುಳಿಯ ಬಂದಿದ್ದರೆ, ಅಂದರೆ ಸ್ವಲ್ಪ ಓಲ್ಡ್ ಆಗಿದ್ದರೆ, ಆ ಬೆಲ್ಲನ ಉಪಯೋಗಿಸದೆ ಹಾಗೆ ಬಿಟ್ಟಿದ್ದಿದ್ರೆ ಸ್ವಲ್ಪ ಹುಳಿ ಬಂದಿರುತ್ತೆ. ಆ ಬೆಲ್ಲನ ಬಿಸಾಡ್ತಾರೆ. ಆ ಬಿಸಾಡೋ ಬದಲಿಗೆ ಅದರಿಂದ ಒಂದು ಒಳ್ಳೆಯ ಫರ್ಟಿಲೈಸರ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಇದು ತುಂಬಾ ಒಳ್ಳೆಯ ಬೆಲ್ಲದ ದ್ರವ ಗೊಬ್ಬರ, ಅಂದರೆ ಬೆಲ್ಲದ ಫರ್ಟಿಲೈಸರ್ ಇದೆಯಲ್ಲ, ಇದು ತುಂಬಾ ಒಳ್ಳೆ ಬೆನಿಫಿಟನ್ನು ಕೊಡುತ್ತೆ ಗಿಡಗಳಿಗೆ. ಇದನ್ನು ಏನು ಮಾಡೋದು ಅಂದರೆ, ನೀವು ಬೇಕಿದ್ದರೆ ಓಲ್ಡ್ ಬೆಲ್ಲ ಇಲ್ಲದೆ ಇದ್ರೂ ಬೆಲ್ಲ ಮನೇಲಿದ್ದರೆ ಅದನ್ನು ಕೂಡ ಮಾಡ್ಬೋದು ನೀವು. ನಾನು ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿರೋದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2ರಿಂದ 3 ದಿನಗಳ ಕಾಲ ಹೀಗೆ ಇದನ್ನು ಕರಗಿಸಿಟ್ಟಿದ್ದ ಬೆಲ್ಲನ ಹಾಗೆ ಇಟ್ಟುಬಿಡಬೇಕಾಗತ್ತೆ. ಬೆಲ್ಲದ ನೀರನ್ನು ತಕ್ಷಣ ಹಾಕಬಾರ್ದು. ಇದು ಇದರಲ್ಲೂ ಸಹ ಇನ್ನೂ ರಾಸಾಯನಿಕ ಕ್ರಿಯೆಗಳು ನಡೀತಾ ಇರೋದ್ರಿಂದ ಇನ್ನೂ ಒಳ್ಳೆಯ ಫರ್ಟಿಲೈಸರ್ ಆಗುತ್ತೆ ಅದು. ಹಾಗೆ ಬೆಲ್ಲ ಹಾಕಲಿಕ್ಕಿಂತ ಅದನ್ನು ಒಂದೆರಡು ದಿನ ಇನ್ನೂ ಸ್ವಲ್ಪ ಹುಳಿ ಬರೆಸಿ ನಂತರ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕೋದ್ರಿಂದ, ನೀರು ಮಿಕ್ಸ್ ಮಾಡಿ ಹಾಕಿ ಅದ್ರ ಜೊತೆಗೆ ಇನ್ನೊಂದು ವಸ್ತುನ ಕೂಡ ನಾನು ಹಾಕ್ತೀನಿ. ಆ ವಸ್ತು ಯಾವುದು ಅಂತ ಕೂಡ ನೀವು ನೋಡ್ಬೋದು. ಈ ರೀತಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಏನಾದರೂ ಇದ್ದರೆ ಅದು ಕರಗುತ್ತೆ. 2-3 ದಿನದಲ್ಲಿ ಅದು ಕರಗುತ್ತೆ. ಸ್ವಲ್ಪ ಯಾವ್ದಾದ್ರು ಸ್ಪೂನಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಹಾಗೆ ಇದನ್ನು ಮುಚ್ಚಳ ಹಾಕಿ ಇಟ್ಬಿಟ್ರೆ ಒಂದು 3 ದಿನ, 2 ಅಥವಾ 3 ದಿನದ ತನಕ ಹಾಗೆ ಬಿಟ್ಟು ಮೂರನೇ ದಿನ ಇದನ್ನು ನಾವು ಲಿಕ್ವಿಡ್ ಫರ್ಟಿಲೈಸರ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈ ಕಲರ್ ಇದೆ. ಇದೀಗ 3 ದಿನದ ಬಿಟ್ಟ ನಂತರ ಕಲರ್ ಚೇಂಜ್ ಆಗಿರುತ್ತೆ. ಯಾವ ಥರ ಅಂತ ನೀವೇ ನೋಡಿ. ಕಲರು ಈ ರೀತಿ ಕಲರ್ ಬರುತ್ತೆ. 3 ದಿನದ ನಂತರ ಲಿಕ್ವಿಡ್ ಫರ್ಟಿಲೈಸರ್ ಆಗಿ ಈ ರೀತಿ ಇದು ಕನ್ವರ್ಟ್ ಆಗುತ್ತೆ. ಬೆಲ್ಲದ ಸಿರಪ್ ಇದೆಯಲ್ಲ, ಬೆಲ್ಲದ ನೀರು, ಅದು ಈ ರೀತಿ ಫರ್ಟಿಲೈಸರ್ ಆಗಿ ಕನ್ವರ್ಟ್ ಆಗುತ್ತೆ. ಇದನ್ನು ನಾವು ಈಗ ಏನು ಮಾಡಬೇಕು ಅಂದರೆ ಹೀಗೆ ಹಾಕಲಿಕ್ಕಿಲ್ಲ, ಯಾಕಂದರೆ ಬೆಲ್ಲ ಸಿಹಿ ಆಗಿರೋದ್ರಿಂದ ಹೀಗೆ ಹಾಕಿದರೆ ಏನಾಗುತ್ತೆ, ಇರುವೆ ಬರುತ್ತೆ, ಬೇರೆ ಏನಾದರೂ ಹುಳಗಳು ಬರ್ಬೋದು. ಅಂದರೆ ಇರುವೆನೇ ಜಾಸ್ತಿಯಾಗಿ ಬಂದು ಮಣ್ಣನ್ನು ಹಾಳು ಮಾಡುತ್ತೆ, ಗಿಡನ ಕೂಡ ಹಾಳು ಮಾಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ಇನ್ನೂ ಒಂದು ವಸ್ತುವನ್ನು ಹಾಕಬೇಕು ನಾನು. ಅದೇನು ಅಂತ ಹೇಳ್ತೀನಿ. ಅರ್ಧ ಡಬ್ಬಿಯಷ್ಟು, ಒಂದು ಡಬ್ಬಿಯಲ್ಲಿ ಇದು ನಾನು ಯಾವ ಡಬ್ಬಿಯಲ್ಲಿ ಬೆಲ್ಲ ಹಾಕಿದ್ನೋ ಅದೇ ಬೆಲ್ಲಕ್ಕೆ ನೀರನ್ನು ಹಾಕಿಟ್ಟಿರೋದು. ಅದನ್ನು ಒಂದು ಅರ್ಧದಷ್ಟು ನೀರಿದೆ ಅದು. ಅದನ್ನೇನು ಮಾಡೋದು, ಒಂದು ಬಕೆಟಿಗೆ ಹಾಕ್ಕೊಂಡಿರ್ತೀನಿ. ಈಗ ಅರ್ಧ ಡಬ್ಬಿಯಷ್ಟು ಬೆಲ್ಲದ ಲಿಕ್ವಿಡ್ ಇದೆಯಲ್ಲ, ಅದನ್ನು ಒಂದು ಬಕೆಟಿಗೆ ಹಾಕ್ಕೊಂಡು ಅದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಅರ್ಧ ಡಬ್ಬಿಯಷ್ಟು ಲಿಕ್ವಿಡನ್ನು ಈ ಬಕೆಟಿಗೆ ಹಾಕಿ, ನೀವು ಕ್ವಾಂಟಿಟಿ ಕೂಡ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಗಿಡ ಇದ್ದರೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೆಲ್ಲನ ಯೂಸ್ ಮಾಡಿಕೊಂಡು ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಈಗ ಬಕೆಟಿಗೆ ಹಾಕಿದ ನಂತರ ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಅರ್ಧ ಡಬ್ಬಿಯಷ್ಟು ಲಿಕ್ವಿಡ್ ಇತ್ತಲ್ಲ, ಇದನ್ನು ನಾನು ಒಂದು ಡಬ್ಬಿಯಷ್ಟು ನೀರನ್ನು ಹಾಕ್ಕೊಳ್ತೀನಿ. ಆವಾಗ ಏನಾಗುತ್ತೆ, ಇದು 1.5 ಡಬ್ಬಿಯಷ್ಟು ಲಿಕ್ವಿಡ್ ಸಿಗುತ್ತೆ. ನಾನು ಬರೀ ಇದನ್ನು ಯಾವುದಕ್ಕೆ ಹಾಕ್ತಾ ಇದ್ದೀನಿ ಅಂದರೆ ಪಾಟಲ್ಲಿರುವಂತಹ ಗಿಡಗಳಿಗೆ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನೆಲದಲ್ಲಿಟ್ಟಿರುವಂಥ ಗಿಡಕ್ಕೂ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಪಾಟಲ್ಲಿ ಇರೋ ಗಿಡಕ್ಕೆ ಹಾಕ್ತಿದ್ದೀನಿ. ಹಾಗೆ ನಾನು ಒಂದು ಅರ್ಧ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕೋದು ಯಾಕೆ ಅಂದರೆ, ಈಗ ನಮ್ಮ ದೇಹದಲ್ಲಿ ಏನಾದರೂ ಗಾಯಗಳಾದರೆ ಅಥವಾ ಏನಾದರೂ ತುರಿ ಕಜ್ಜಿ ಆದರೆ ನಾವೇನು ಮಾಡ್ತೀವಿ, ಮೊದಲು ನಮಗೆ ಯೂಸ್ ಮಾಡುವಂಥ ವಸ್ತುವೇ ಅಡುಗೆ ಮನೆಯಲ್ಲಿರುವಂಥ ಅರಿಶಿನ ಪುಡಿ. ಅಂದರೆ ಅರಿಶಿನ ಪುಡಿ ಅಷ್ಟೊಂದು ಒಳ್ಳೆಯ ಔಷಧೀಯ ಗುಣವನ್ನು ಹೊಂದಿರುವಂಥದ್ದು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಹಿಂದಿನ ಕಾಲದಲ್ಲಿ ಕೈಯೆಲ್ಲ ಕೊಯ್ಕೊಂಡ್ರೆ ಏನು ಮಾಡ್ತಿದ್ರು, ಅರಿಶಿನ ಪುಡಿನೇ ಫಸ್ಟು ಹಾಕ್ತಾಯಿದ್ರು. ಈ ಅರಿಶಿನ ಪುಡಿನ ಮಿಕ್ಸ್ ಮಾಡಿದ ನಂತರ ನಾವೇನು ಮಾಡಬೇಕು ಅಂದರೆ, ಇದೇ ಪಾಟಲ್ಲಿರುವಂಥ ಗಿಡಗಳಿಗೆ ಸ್ವಲ್ಪ ಮಣ್ಣನ್ನು ಬೇರಿಂದ ಸ್ವಲ್ಪ ಬದಿಯಲ್ಲಿ, ಅಂದರೆ ಪಾಟಿನ ಸ್ವಲ್ಪ ಇದರೊಳಗೆ ಆಳದವರೆಗೆ, ಅಂದರೆ ಹೆಚ್ಚು ಆಳ ಅಲ್ಲ, ಸ್ವಲ್ಪ ಆಳದವರೆಗೆ ಮಣ್ಣನ್ನೆಲ್ಲ ಸ್ವಲ್ಪ ಸಡಿಲ ಮಾಡ್ಕೊಳ್ತಾ ಬರಬೇಕು. ಯಾಕಂದರೆ ತುಂಬಾ ಗಟ್ಟಿಯಾಗಿರುತ್ತೆ ಕೆಲವು ಸರ್ತಿ. ಅದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಮಣ್ಣನ್ನೆಲ್ಲ ತೆಗೆದು ಅದರೊಳಗೆ ಏನಾದರೂ ಕಲ್ಲುಗಳು ಕಸಗಳು ಏನಾದರೂ ಇದ್ದರೆ ಅದನ್ನೆಲ್ಲ ತೆಕ್ಕೊಳ್ಬೇಕು. ತೆಕ್ಕೊಂಡ ನಂತರ ಈ ಫರ್ಟಿಲೈಸರನ್ನ ಹಾಕಬೇಕು. ಯಾಕಂದರೆ ಕೆಲವರು ಏನೋ ಕಲ್ಲು ಇರಲ್ಲ, ನನಗೆ ಕಲ್ಲುಗಳೆಲ್ಲ ಸಿಕ್ತು ಅದು ಕ್ಲೀನ್ ಮಾಡಿದಾಗ, ಅದಕ್ಕೆ ಅದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಈ ರೀತಿ ಲೂಸ್ ಮಾಡಿಕೊಂಡು, ಅಂದರೆ ಮಣ್ಣನ್ನು ಸ್ವಲ್ಪ ಹಗುರ ಮಾಡಿಕೊಂಡು ಹಾಕೋದ್ರಿಂದ ಅದು ಸರಾಗವಾಗಿ ಬೇರಿಗೆ ಹೋಗುತ್ತೆ ಆ ಫರ್ಟಿಲೈಸರು. ಈಗ ಇದಕ್ಕೆ ಒಂದು ಅರ್ಧ ಜಗ್ನಷ್ಟು ಇಲ್ಲ ಕಾಲು ಜಗ್ನಷ್ಟಾದ್ರೂ ಹಾಕ್ಕೊಳ್ಬೋದು. ಸ್ವಲ್ಪ ಪಾಟು ದೊಡ್ಡದಿದ್ದರೆ ಒಂದು ಅರ್ಧ ಜಗ್ನಷ್ಟು ಇಲ್ಲ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ಕೊಳ್ಳಿ. ಹಾಗೆಯೇ ಹೀಗೆ ಹಾಕೋದ್ರಿಂದ, ಅಂದರೆ ಮಣ್ಣನ್ನು ಹರಡ್ಕೊಳ್ಳದೆ ಹಾಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಮೇಲ್ಗಡೆನೇ ನಿಂತಿರುತ್ತೆ ಅಷ್ಟೇ, ಅಡಿಭಾಗಕ್ಕೆ ಹೋಗಲಿಕ್ಕೆ ಸ್ವಲ್ಪ ಟೈಮ್ ತಾಗುತ್ತೆ. ನಾವು ಮಣ್ಣನ್ನೆಲ್ಲ ಹರಡ್ಕೊಂಡ್ರೆ ಏನಾಗುತ್ತೆ, ಬೇಗನೆ ಹೋಗಿ ಬುಡಕ್ಕೆ ಸೇರಿಕೊಳ್ಳುತ್ತೆ, ಅಂದರೆ ಬೇರಿಗೆ ಸೇರಿಕೊಳ್ಳುತ್ತೆ. ಮತ್ತು ಇನ್ನೊಂದು ಹೇಳಿದೆ ಅಂದರೆ, ಇದು ಬೇರುಗಳನ್ನು, ಸಸ್ಯಗಳ ಬೇರುಗಳನ್ನು ವಿಸ್ತರಣೆ ಮಾಡುತ್ತೆ. ಅಂದರೆ ಬೇರುಗಳು ತುಂಬಾ ಸ್ಟ್ರಾಂಗ್ ಆಗಲಿಕ್ಕೆ, ಬೇಗನೆ ಹರಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಇದು. ಹಾಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಳ ಮಾಡುತ್ತೆ. ಅಂದರೆ ಮಣ್ಣಲ್ಲಿ ಏನೂ ಸತ್ವ ಇಲ್ಲದೆ ಇದ್ದರೆ ಇದನ್ನು ಹಾಕೋದ್ರಿಂದ ಮಣ್ಣಲ್ಲಿ ಸತ್ವಗಳ ಅಂಶ ಜಾಸ್ತಿ ಆಗುತ್ತೆ.
ಪೋಷಕಾಂಶಗಳ ಪೂರೈಕೆ ಜಾಸ್ತಿ ಕೊಡುತ್ತೆ ಬೆಲ್ಲ. ಯಾಕಂದರೆ ಬೆಲ್ಲದಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಖನಿಜಾಂಶ ಇರೋದ್ರಿಂದ ಸಸ್ಯಗಳಿಗೆ ತುಂಬಾ ಪೋಷಕಾಂಶಗಳನ್ನು ಕೊಡುತ್ತೆ. ಹಾಗೆ ಇದು ಸಸ್ಯಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅಂದರೆ ತುಂಬಾ ಕೆಲವು ಸಸ್ಯಗಳು ತುಂಬ ಎಷ್ಟೊಂದು ಕೇರ್ ಮಾಡಿದರೂ ಕೂಡ ಅದು ಬೆಳೆಯೋದೇ ಇಲ್ಲ, ಸಸ್ಯ ಗಿಡ ಬೆಳೆಯೋದೇ ಇಲ್ಲ, ಹೂ ಬಿಡೋದು ಇಲ್ಲ. ಅವಾಗ ಅದರಲ್ಲಿನ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ ಅಂತ ನೀವೇ ಅಂದ್ಕೊಳ್ಬೋದು. ಮನುಷ್ಯರಿಗೆ ಮಾತ್ರ ಆ ರೀತಿ, ಸಸ್ಯಗಳಿಗೂ ಆಗಿರುತ್ತೆ ಅಂತ. ಸಸ್ಯಗಳಿಗೂ ಇರುತ್ತೆ, ಅವಕ್ಕೂ ರೋಗ ನಿರೋಧಕ ಶಕ್ತಿ ಕಡಿಮೆ ಆದರೆ ಅದು ಏನಾಗುತ್ತೆ, ಎಷ್ಟೇ ನೀವು ನೀರು ಗೊಬ್ಬರ ಹಾಕಿದರೂ ಕೂಡ ಅದು ಪ್ರಯೋಜನಕ್ಕೆ ಬರಲ್ಲ. ಹಾಗಾಗಿ ಬೆಲ್ಲದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುವಂತಹ ಗುಣ ಇದೆ. ಇದು ಸಸ್ಯಗಳಿಗೆ ತುಂಬಾ ಒಳ್ಳೆಯ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಒಂದು ಲಿಕ್ವಿಡ್ ಫರ್ಟಿಲೈಸರು. ಹಾಗೆ ಇನ್ನೊಂದು ಗುಣ ಏನಂದರೆ ಇದು ಫಂಗಸ್ ಮತ್ತು ಕೀಟ ಬಾಧೆ. ಅಂದರೆ ಕೆಲವು ಸರ್ತಿ ಏನಾಗುತ್ತೆ, ಮಣ್ಣು ಸ್ವಲ್ಪ ಫಂಗಸ್ ಬಂದು ಬಿಳಿ ಬಿಳಿಯಾಗಿ ತೋರುತ್ತೆ. ಅವಾಗೇನಾಗುತ್ತೆ, ಮಣ್ಣು ಹಾಳಾಗುತ್ತೆ, ಗಿಡ ಕೂಡ ಹಾಳಾಗಿ ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಈ ಲಿಕ್ವಿಡ್ ಹಾಕೋದ್ರಿಂದ ಫಂಗಸ್ಸು ಮತ್ತು ಕೀಟಬಾಧೆಯನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನೊಂದು ಏನು ಅಂದರೆ, ನಾವು ಯಾವುದ್ಯಾವುದೋ ರಾಸಾಯನಿಕ ಗೊಬ್ಬರವನ್ನು ಹಾಕ್ಕೊಂಡು ಗಿಡನ ಹಾಳು ಮಾಡ್ಕೊಳ್ಳಿಕ್ಕಿಂತ ನೈಸರ್ಗಿಕವಾಗಿ, ಅಂದರೆ ರಾಸಾಯನಿಕ ಗೊಬ್ಬರಗಳ ಬದಲಿಗೆ ನಾವು ನೈಸರ್ಗಿಕವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ, ಅಂದರೆ ಇದಕ್ಕೆ ದುಡ್ಡೇ ಖರ್ಚು ಮಾಡುವ ಹಾಗಿಲ್ಲ. ಯಾಕಂದರೆ ಬೆಲ್ಲ ತಂದೇ ತಂದಿರ್ತೀವಿ ನಾವು. ಬೆಲ್ಲ ಏನಾದರೂ ಸ್ವಲ್ಪ ಓಲ್ಡ್ ಆಯಿತು ಅಂತ ಒಂದು ಕಡೆ ಇಟ್ಟಿದ್ದಿದ್ರೆ ಆ ಬೆಲ್ಲದಿಂದನೇ ಲಿಕ್ವಿಡ್ ಫರ್ಟಿಲೈಸರ್ನ ಆರಾಮಾಗಿ ಮಾಡ್ಕೊಳ್ಬೋದು. ಹಾಗಾಗಿ ರಾಸಾಯನಿಕ ಗೊಬ್ಬರಗಳ ಬದಲಿಗೆ ಮತ್ತು ನೈಸರ್ಗಿಕ ಮತ್ತು ಕಡಿಮೆ ವೆಚ್ಚದಲ್ಲಿ ಬಳಸ್ಬೋದಾದಂತಹ ಒಂದು ಉತ್ತಮ ಲಿಕ್ವಿಡು ಫರ್ಟಿಲೈಸರ್ ಇದು. ಈ ಥರ ಮಣ್ಣನ್ನೆಲ್ಲ ಹರಡಿಕೊಂಡು ನೀವು ಇದಕ್ಕೆ ಹಾಕ್ಕೊಳ್ಬೋದು. ಹಾಗೆ ಅರಿಶಿನ ಕೂಡ ಹಾಕಿರೋದ್ರಿಂದ ನೀವು ಚಿಂತೆನೇ ಮಾಡಬೇಕಾಗಿಲ್ಲ. ಯಾಕೆ ಬೆಲ್ಲ ಸ್ವೀಟ್ ಇದೆ, ಇರುವೆ ಬರುತ್ತೆ ಅಂತ ಇಲ್ಲ. ಅರಿಶಿನದಲ್ಲಿ ತುಂಬಾ ಒಳ್ಳೆಯ ಆ್ಯಂಟಿಸೆಪ್ಟಿಕ್ ಅಂತ ಹೇಳ್ತಾರಲ್ವ, ಅದು ತುಂಬಾ ಇರೋದು. ಅಂದರೆ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವ ಗುಣ ಅರಿಶಿನಕ್ಕೆ ಇರೋದ್ರಿಂದ ಹುಳುಗಳು ಅಥವಾ ಇರುವೆಗಳು ಬರಲ್ಲ. ನಾನು ಅದನ್ನೆಲ್ಲ ಟ್ರೈ ಮಾಡಿಯೇ ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿದ್ದೀನಿ ನಾನು ಕೂಡ ಹಾಕಿ, ಇರುವೆ ಕೂಡ ಬಂದಿಲ್ಲ. ಬಂದ ಮೇಲೇ ನಾನು ಈ ರೀತಿ ನಿಮಗೆ ವಿಡಿಯೋನ ಮಾಡಿ ತೋರಿಸಿರೋದು. ಪ್ರತಿಯೊಂದು ಪಾಟಲ್ಲಿರುವಂಥ ಗಿಡಗಳಿಗೆ ಹಾಕ್ಕೊಂಡಿದ್ದೀನಿ. ನೆಲದಲ್ಲಿರುವಂಥ ಗಿಡಗಳಿಗೂ ಕೂಡ ಹಾಕ್ಕೊಳ್ಬೋದು, ತೊಂದರೆ ಏನಿಲ್ಲ. ನಾನು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿರೋದ್ರಿಂದ ನಾನು ಬರೀ ಪಾಟಲ್ಲಿರುವಂಥ ಗಿಡಗಳಿಗೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಕೂಡ. ಹಾಗೆ ವಿಡಿಯೋಗೊಂದು ಕಮೆಂಟ್ ಮಾಡಿ, ಲೈಕ್ ಕೂಡ ಮಾಡಿ. ಹೊಸಬರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ, ಗಾರ್ಡನ್ ವಿಡಿಯೋಗಳನ್ನು. ಮುಂದೆ ಕೂಡ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ. Thank you so much.